ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಶರಣು ಶರಣಾರ್ಥಿ. ಹತ್ತನೇ ತರಗತಿಯ ಮತ್ತೊಂದು ಪದ್ಯವನ್ನು ನಾವು ನೋಡುವ ಪ್ರಯತ್ನವನ್ನು ಮಾಡೋಣ. ಪದ್ಯದ ಶೀರ್ಷಿಕೆ ಕೌರವೇಂದ್ರನ ಕೊಂದೆ ನೀನು. ಕೌರವೇಂದ್ರನ ಕೊಂದೆ ನೀನು ಪದ್ಯವನ್ನು ಬರೆದಂಥ ಕವಿ ಕುಮಾರವ್ಯಾಸ. ಕುಮಾರವ್ಯಾಸನ ಮೊದಲಿನ ಹೆಸರು ನಾರಾಯಣಪ್ಪ. ನಾರಾಯಣಪ್ಪ ಬರೆದಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿ ಅಂದರೆ ಗದುಗಿನ ಭಾರತ, ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಅಂತ ಹೇಳ್ತೀವಿ ನಾವು. ಆ ಕುಮಾರವ್ಯಾಸ ಭಾರತವನ್ನು ಬಹಳ ಶ್ರೇಷ್ಠತೆಯಿಂದ ಬರೆದ ಅಂತೇಳಿ ಹೇಳ್ತಾರೆ. ಕಲಿತವರಿಗೆ ಮಾತ್ರ ಕಲ್ಪವೃಕ್ಷ ಅಲ್ಲ, ಕಲಿಯದವರಿಗೂ ಕೂಡ ಕಾಮಧೇನು ಕುಮಾರವ್ಯಾಸ ಅಂತ ಹೇಳ್ತಾರೆ. ಕುಮಾರವ್ಯಾಸನ ಮೊದಲನೇ ಹೆಸರು ನಾರಾಯಣಪ್ಪ. ಮಹಾಭಾರತದ ಹತ್ತು ಪರ್ವಗಳನ್ನು ಮಾತ್ರ ಕುಮಾರವ್ಯಾಸ ಬರೆದ. ಉಳಿದಿರ್ತಕ್ಕಂಥ ಎಂಟು ಪರ್ವಗಳನ್ನು ವಿಜಯನಗರದ ಆಸ್ಥಾನದಲ್ಲಿರ್ತಕ್ಕಂತಹ ನಂದಿ ತಿಮ್ಮಣ್ಣ ಎನ್ನುವನು ಇನ್ನು ಎಂಟು ಪರ್ವಗಳನ್ನು ಬರೆದ ಅಂತಕ್ಕಂಥ ಒಂದು ಐತಿಹ್ಯ ಇದೆ. ನಾರಾಯಣಪ್ಪ ಗದುಗಿನ ವೀರನಾರಾಯಣ ದೇವಸ್ಥಾನದಲ್ಲಿ ಕುಳಿತು ಈ ಕುಮಾರವ್ಯಾಸ ಭಾರತವನ್ನು ಬರಿತಾ ಇದ್ದ ಅಂತಕ್ಕಂಥ ಒಂದು ಉಲ್ಲೇಖ. ಈಗಲೂ ಕೂಡ ನಾವು ಗದಗಿನ ವೀರನಾರಾಯಣ ದೇವಸ್ಥಾನದಲ್ಲಿ ಈ ಕುಮಾರವ್ಯಾಸನ ಕಂಬವನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಕೂಡ ಇದೆ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥ ಕುಮಾರವ್ಯಾಸ ಅತಿ ಹೆಚ್ಚು ರೂಪಕ ಅಲಂಕಾರಗಳನ್ನು ಬಳಸಿರ್ತಕ್ಕಂಥ ಶ್ರೇಷ್ಠ ಕವಿ. ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು ಅಂತೇಳಿ ಕವಿ ಶ್ರೀ ಕುವೆಂಪು ಅವರು ಕುಮಾರವ್ಯಾಸನನ್ನು ತುಂಬ ಮೆಚ್ಚಿಕೊಂಡು ಆಡ್ತಾರೆ. ಅದೇ ಥರ ಕುಮಾರವ್ಯಾಸ ತನ್ನ ಕೃತಿಯ ಬಗ್ಗೆ ಈ ರೀತಿಯಾಗಿ ಹೇಳ್ತಾನೆ. ಅರಸುಗಳಿಗಿದು ವೀರ ದ್ವಿಜರಿಗೆ ಪರಮ ವೇದದ ಸಾರ, ಅರಸುಗಳಿಗಿದು ವೀರ ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರು ಎನ್ನಲು ಕಾವ್ಯಕ್ಕೆ ಗುರು ಎನ್ನಲು ರಚಿಸಿದ ಕುಮಾರವ್ಯಾಸ ಭಾರತವ ಅಂತ ಪದ್ಯದ ಶ್ರೇಷ್ಠತೆಯ ಬಗ್ಗೆ, ಪದ್ಯದ ಅಗ್ಗಳಿಕೆ ಬಗ್ಗೆ ಕುಮಾರವ್ಯಾಸ ಆರಂಭದಲ್ಲಿ ಬರೆದಿರ್ತಕ್ಕಂಥ ಪದ್ಯ ಇದು. ಇನ್ನೊಂದು ನೆನ್ಪಿಟ್ಕೋಬೇಕು ಮಕ್ಕಳೇ ತಾವು, ಈ ಕುಮಾರವ್ಯಾಸ ಭಾರತವನ್ನು ಕವಿ ಕುಮಾರವ್ಯಾಸ ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾನೆ. ಭಾಮಿನಿ ಷಟ್ಪದಿ ಅಂದರೆ ತಮಗೆ ಗೊತ್ತಿದೆ, ವಿಭಾಗ ಹೇಗೆ ಬರುತ್ತೆ ಅಂದರೆ ಮೂರು ನಾಲ್ಕು ಮೂರು ನಾಲ್ಕು ವಿಭಾಗ ಬರುತ್ತೆ. ಒಂದು ಎರಡು ನಾಲ್ಕು ಮತ್ತು ಐದನೇ ಸಾಲುಗಳು ಸಮನಾಗಿರ್ತವೆ, ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿರ್ತವೆ. ಒಂದು ಎರಡು ನಾಲ್ಕು ಮತ್ತು ಮೂರು ಮತ್ತು ಆರನೇ ಸಾಲುಗಳು ಸಮನಾಗಿದ್ದರೆ ಒಟ್ಟು ಮಾತ್ರೆಗಳು ಇಲ್ಲಿ ನೂರ ಎರಡು ಮಾತ್ರೆಗಳು ಬರ್ತವೆ ಅಂತಕ್ಕಂಥ ವಿಚಾರ. ಈ ಮೊದಲನೇ ಪದ್ಯ ಅರಸುಗಳಿಗಿದು ವೀರ ದ್ವಿಜರಿಗೆ ಪರಮವೇದ ಸಾರ, ಈ ಪದ್ಯ ಕೂಡ ಭಾಮಿನಿ ಷಟ್ಪದಿಯಲ್ಲಿ ಇರ್ತಕ್ಕಂಥದ್ದು. ಕುಮಾರವ್ಯಾಸನ ಕಾಲ ಬಂದ್ಬಿಟ್ಟು ಹದಿನಾಲ್ಕುನೂರ ಮೂವತ್ತು, ಗದಗ ಹತ್ರ ಇರ್ತಕ್ಕಂಥ ಕೋಳಿವಾಡದಲ್ಲಿ ಕುಮಾರವ್ಯಾಸ ಜನಿಸ್ತಾನೆ. ಮೊದಲನೇ ಹೆಸರು ನಾರಾಯಣಪ್ಪ. ಈಗ ನಾವು ಕುಮಾರವ್ಯಾಸನ ಕವಿ ಪರಿಚಯವನ್ನು ತಿಳ್ಕೊಂಡ್ವಲ್ಲ ಮಕ್ಕಳೇ, ಇವನ ಬಗ್ಗೆ ಇನ್ನೊಂದೆರಡು ನುಡಿಗಳಿದ್ದಾವೆ. ಅವುಗಳ ಬಗ್ಗೆ ಹೇಳಬೇಕು ಅಂತಂದರೆ, ತಾನೇ ಕವಿಯೇ ಹೇಳ ಹೇಳುವ ರೀತಿಯಲ್ಲಿ ಪದವಿಟ್ಟು ಅಳಿಪದೊಂದಗ್ಗಳಿಕೆ, ಅಂದರೆ ಒಂದು ಸಾರಿ ಪದ ಇಟ್ಟರೆ ಅದನ್ನು ಅಳಿಸ್ತಾ ಇರಲಿಲ್ಲಂತೆ ಕುಮಾರವ್ಯಾಸ. ಇನ್ನೊಂದು ಪದ್ಮಪತ್ರದ ಹುಲುಹಡದೊಂದಗ್ಗಳಿಕೆ, ಅಂದರೆ ಬರಿತಾ ಇರಬೇಕಾದ್ರೆ ತಾಮ್ರದ ಪತ್ರದ ಮೇಲೆ ಬರಿತಾ ಇರಬೇಕಾದ್ರೆ ಅದನ್ನು ಮೇಲೆ ಕೈ ಎತ್ತಲ್ದಂಗೆ ಕುಮಾರವ್ಯಾಸ ಬರಿತಾ ಇದ್ದ ಅಂತಕ್ಕಂಥ ಒಂದು ಮಾತನ್ನು ನಾವು ಕೇಳಿರ್ತಕ್ಕಂಥ ಒಂದು ಮಾತು. ಅಂದರೆ ಅಷ್ಟು ಶ್ರೇಷ್ಠವಾಗಿದೆ ತನ್ನ ಕಾವ್ಯ ಅಂತ ಹೇಳ್ತಾನೆ ಕುಮಾರವ್ಯಾಸ. ನಾವು ಪದ್ಯವನ್ನು ಓದ್ತಾ ಹೋದಾಗ ಅದು ನಮಗೆ ಮನನ ಕೂಡ ಆಗುತ್ತೆ. ಮಕ್ಕಳೇ, ಕುಮಾರವ್ಯಾಸನ ಕವಿ ಪರಿಚಯವನ್ನು ತಿಳ್ಕೊಂಡ್ವಲ್ಲ, ಮುಂದಿನ ತರಗತಿಯಲ್ಲಿ ನಾವು ಪದ್ಯದ ವಾಚನವನ್ನು ತಿಳ್ಕೊಳ್ಳೋಣ. ಕುಮಾರವ್ಯಾಸ ಕವಿ ಪರಿಚಯವನ್ನು ತಪ್ಪಿಲ್ದಂಗೆ ಬರಿಬೇಕು. ಧನ್ಯವಾದಗಳು.